ಮಾತ್ರೆಗಳು ಸೊಲ್ಮೆಲು ತನ್ನ ಉಲ್ಲಾಯನ ಸತ್ಯ ಬೆನ್ನಂಚಿತ್ತಿನ ಪೊರ್ತುಡು ಅಪ್ಪೆ ಕಚ್ಚೂರ ಮಲ್ದಿ ಕಡೆ ಕಣ್ಣುಡು ಕೊಡಿದುಕ್ಕ ಬುಡಿಪಿನಂಚಿತ್ತಿನ ಪೊರ್ತುಡು 7 ತಿಂಗೊಲ್ದ ಗರ್ಭುಡೆ ಪಾತೆರಿದಿನಂಚಿತ್ತಿನ ಸತ್ಯ ಬಬ್ಬು ಸ್ವಾಮಿ. ಅಪ್ಪೆ ಎನನು ಈ ಭೂಮಿದ ಮಿತ್ತು ಜನನವು ಕಲ್ಲ ಐದು ಬೊಕ್ಕ ಎನ್ನ ಕಲೆಕಾರ್ನಿಕ ತೂಲ ಪನ್ನಂಚಿತ್ತಿನ ಕೊರಿ ಪಾತೆರದ ಲೆಖನೆ ಭೂಮಿದ ಮಿತ್ತಿಗೆ ಜನ್ಮಗು ಬತ್ತದು ತನ್ನ ಕಲೆಕಾರ್ನಿಕಡು ಮೆರೆ ಒಂದು ಬಡಕಾಯಿ ಬಾರ್ಕೂರ್ದು ತೆನ್ಕಾಯಿ ನೀಲೇಶ್ವರ ಮುಟ್ಟ ಮಾಮಲ್ಲ ಬಿರ್ದಾಲಿಡು ಮೆರವಂಬತ್ತಿನಂಚಿತ್ತಿನ ದೈವ ಸತ್ಯ ಕೋರ್ದಬ್ಬು. ಊರುಗು ದಾತೆ ಮಾರಿಗು ದೂತೆ ನಮ್ಮಿನ ಕಲೆಗೆ ವೈದ್ಯನಾಥೆ ಪನ್ನಂಚಿತ್ತಿನ ಮಾಮಲ್ಲ ಬಿರ್ದಾಲಿಡು ಮೆರವಂದು ಪುನಂಚಿತ್ತಿನ ದೈವ ಬಬ್ಬು ಸ್ವಾಮಿ.
ಗುತ್ತುಗು ಬರುಂದುಲ್ಲೆ ಮಾದಿನ ಮಗೆ ಆಯೆ ಮಾಯೋದ ತುಡರುಂಜೆ ಆದು ಬನ್ನಾರ ಸೆರಂಗು ಬೆಪ್ಪೋಡು ಕುಲ್ದೇಗೆ ಮಾಣಿಕ್ಯದೊಂಜಿ ಒರುವಾದು ಮಾಣಿಕ್ಯದೊಂಜಿ ಒರುವಾದು. ಗುತ್ತುಗು ಬರುಂದುಲ್ಲೆ ಮಾದಿನ ಮಗೆ ಆಯೆ ಮಾಯೋದ ತುಡರುಂಜೆ ಆದು ಬನ್ನಾರ ಸೆರಂಗು ಬೆಪ್ಪೋಡು ಕುಲ್ದೇಗೆ ಮಾಣಿಕ್ಯದೊಂಜಿ ಒರುವಾದು ಮಾಣಿಕ್ಯದೊಂಜಿ ಒರುವಾದು.
ಬದಲೆ ಬಬ್ಬು ಸ್ವಾಮಿನ ಕಲೆಕಾರ್ನಿಕದ ಕಥೆನ್ ಪಂಡ್ರೆ ಪೋಣು ನನ್ನ ಒಂಜಾತ್ ಉಂಡು. ಅವು 7 ರಾತ್ರೆ ಎಡಮ ಪಗೆಲ್ಲ ಪಂಡು ಮುಗಿಯುವನವತ್ತು. ಅಪ್ಪೆ ಕಚ್ಚೂರ ಮಾಲ್ದಿ ಅಮ್ಮೆ ಕೌಡೂರ ಬೊಮ್ಮೆನ ಮೋಕೆದ ಬಾಲೆದ ಪುಟ್ಟುಂದಾಂಡಲ ಕೊಡಂಗ ಬನ್ನಾರನ ಮೋಕೆ ತೋಕೆ ಅನುಪಾನುಡು ಬಲಿನಂಚಿತ್ತಿನ ಬಾಲೆ ಬಬ್ಬು ಸ್ವಾಮಿ. ಕೊಡಂಗ ಬನ್ನಾರನ ತಂಗಡಿ ಸಿರಿಗಿಂಡಾಳ್ರು ಬಾರಿ ಮೋಕೆಡು ಬಬ್ಬು ಸ್ವಾಮಿನ ತಾಂಕ್ವೇರು. ಆಂಡ ಮನಿಪಂದ ಕುಲ್ದು ಯಾನು ಉನಯ ಬುಲವಯ ಪನ್ನಂಚಿತ್ತಿನ ಪಾತ್ರದ ಒಟ್ಟುಗು ಸಿರಿಗಿಂಡಾಳ್ರನೊಟ್ಟು ಚತಿಕಟ್ಟಿನ ಚಿತ್ತಿನ ಪೊರ್ತುಡು ಎಂಗ ದಾದಂಡಲ ಬೇಲೆ ಕೊರ್ಲೆ ಎಂದು ಬನ್ನ ಚಿತ್ತಿನ ಪೊರ್ತುಡು ಸಿರಿಗಿಂಡಾಳ್ರು ಈ ದಾದ ಬೇಲೆ ಮಲ್ಪುನ ಮಗ ನೀ ಕಂಚಲ ಬೇಲೆ ಮಲ್ಪುಡೆ ಎಂದಾಂಡ ಜಾಲಿಡಿಯಾನು ಬಾರನು ಆಜಿರ್ದೆ ಆ ಬಾರನು ಕಕ್ಕೆ ಕೋರಿಲು ತಿನಂದಿಲಕ ಅವಿನ ಗಿಡಪುಲ ಪನ್ನಂಚಿತ್ತಿನ ಒಂಜಿ ಪಾತೆರ ಪನ್ನಂಚಿತ್ತಿನ ಪೊರ್ತುಡು ಸಿರಿಗಿಂಡಾಳ್ರು ಉಲಾಯ್ಪೋಪಿನಂಚಿತ್ತಿನ ಪೊರ್ತುಡು ಸಾರ ಸಾರ ಕಕ್ಕೆ ಕೋರಿಲು ಅಲ್ಪ ಬತ್ತು ಸೇರಂಚಿತ್ತಿನ ಪೊರ್ತುಡು ಅಲ್ಪ ಕೈತಲಿತ್ತಿನಂಚಿತ್ತಿನ ಒಂಜಿ ಕೊರ್ದು ಪಂಡ ಸೀಂಕಿರಿದ ಕಡ್ಡಿನೆ ಮಂತಿರ್ದು ಪಗರಿದ ಲೆಕ್ಕ ಆ ಕೋರಿಲಿಗು ಕಕ್ಕೆಲಿಗು ಬುಡ್ಪಿನಂಚಿತ್ತಿನ ಪೊರ್ತುಡು ಸಾರ ಸಾರ ಕೋರಿಲು ಕಕ್ಕೆಲು ಅಡಿಗೆ ಸೈತು ಬುರುಣಿಗೆ ಪಿದೈ ಬತ್ತು ತೂಪಿನಂಚಿತ್ತಿನ ಪೊರ್ತುಡು ಸಿರಿಗಿಂಡಾಳ್ರು ಏಳು ಲೋಕದ ಕೋಪೆ ಗೋತೊನ್ವೇರು ದಾದ ಮಲ್ತ ಮಗ ಬಬ್ಬು ಒಂದು ನಮ ತಾಂಕಿನ ಕೋರಿ ನಮನೆ ಕೆರ್ಪಿನ ಪಂದು ಕೇನ್ನಂಚಿತ್ತಿನ ಪೊರ್ತುಡು ಆರು ಬೇಜಾರು ಬುಡ್ಪಿನಂಚಿತ್ತಿನ ಪೊರ್ತುಡು ಯಾನ ಕೆರ್ತಿನಂಚಿತ್ತಿನ ಕೋರ್ಲೇನು ಯಾನೆ ಜೀವ ಮಲ್ಪ ಸಿರಿಗಿಂಡಾಳ್ರೆ ಪಂದು ಪಾತೆರದ ಆ ಕೋರಿನ ಜೀವ ಮಲ್ದಿನಂಚಿತ್ತಿನ ಸತ್ಯ ಬಬ್ಬು ಅಂಚತನೇ ಕೋರಿದ ಬಬ್ಬು ಪನ್ನಂಚಿತ್ತಿನ ಪುದರ್ಲ ಉಂಡು. ನನ್ನ ಕೋಟೆ ಕಟ್ಟುನೆಡು ಬಾರಿ ಬೀರ್ಸಾದಿತ್ತಿನಂಚಿತ್ತಿನ ಬಬ್ಬುಗು ಕೋಟೆದ ಬಬ್ಬು ಪನ್ನಂಚಿತ್ತಿನ ಪುದರ್ಲ ಉಂಡು.
ಆತೆ ಮಾತ್ರ ಅತ್ತು ಒಂಜಿ ಪೊರ್ತುಡು ಪೆತ್ತನು ನೀರುದಲೈತಿನಂಚಿತ್ತಿನ ಮುದಲೆ ದಿಂಗು ದಿನಂಚಿತ್ತಿನ ಪೊರ್ತುಡು ಮುದಲ ಬಾಯಿಡ್ದು ಆ ಪೆತ್ತನು ಕಬೊಲ್ತಿ ಪೆತ್ತನು ಪಿದವಿತ್ತು ಕಂದಿನಂಚಿತ್ತಿನ ಮಮಲ್ಲ ಶಕ್ತಿ ಕೋರ್ದಬ್ಬು. ಈ ಕೋರ್ದಬ್ಬನ ಕಲೆಕಾರ್ಮಿಕ ಪಂಡನಾಡ ಖಂಡಿತವಾದ್ಲವು ಮುಗಿಯುವನವತ್ತು. ಬಾನದ ಬೊಳ್ಳಿನ ಗೆಂತದ ಮುಗಿಯಂದು, ಕಡಲ್ದ ಪೊಯ್ಯನು ಲತ್ತದ ಮುಗಿಯಂದು, ಭೂಮಿದ ಮಿತ್ತಿನ ಚಿತ್ತನ ಪುಲ್ಯ ಪಜರ್ನು ಕಡ್ತದ ಮುಗಿಯಂದು ಪಣ್ಣು ಚಿತ್ತನ ಪಾತ್ರದ ಲೆಕ್ಕನೆ ಕಲಾಕಾರ್ಮಿಕನು ಪಂಡ್ರೆ ಪಣ್ಣು ಆಪಿನ ಪೋಪಿನ ಬತ್ತು. ಈ ಪಾತ್ರೆ ಮುಲ್ಪ ಇನಿ ದಾಯಪನೊಂದುಲ್ಲ, ಈ ವಿಶೇಷವಾಯಿನ ಲೇಸಡು ದಾಯಪನೊಂದುಲ್ಲ ಪಂಡ ಇನಿತ್ತ ಈ ಒಂಜಿ ಕಾಲೊಡ್ಲ ವಿಜ್ಞಾನದ ಯುಗಟ್ಲ ಆ ಬಬ್ಬು ಸ್ವಾಮಿನ ಕಲಾಕಾರ್ಮಿಕ ವಿಶೇಷವಾದ ನೆಗತ್ತು ತೋಜೊಂದುಂಡು. ಮೊರಣಿ ಮೊರಣಿ ಉಡುಪಿಡು ಅಂಚಿತ್ತಿನ ಒಂಜಿ ಘಟನೆ ಅಂಡ್ ಅವಿನೇ ಇನಿ ನಿಕಲ ದೊಂಬತಿ ಕಡಿದಿ ಒಂದಲ್ಲ ಬಬ್ಬುನ ಕಲೆಕಾರ್ಮಿಕ.
ದೂರದ ಕಿರಿಟುಲ್ಲೆ ಉರಿ ಕಣ್ಣದಾಯೇ ಆಯನ ವರಯೇ ಬಬ್ಬು ಸ್ವಾಮಿಯೇ. ದೂರದ ಗಿರಿಟುಲ್ಲೆ ಉರಿ ಕಣ್ಣದಾಯೇ ಆಯನ ವರಯೇ ಬಬ್ಬು ಸ್ವಾಮಿಯೇ. ಕಚ್ಚೂರ ಮಣ್ಣು ಬೊಲ್ಕಿರಿಯಾಂಡು ಬಾಲದ ಒರುಟಾನಿಯೇ ಬನ್ನಗ ಮಾಲ್ದಿನ ಮಗೆನೇ ದೈವರಾಜನೇ.
ಊರ ಉಲ್ಲಾಯ ನಿಲತೂಯ ಕಡಲದ ಬರಿಟ ನಿಲೆಯಾಯ ಸಾರ ದೈವೊಲಿನ ಗಂಗೆ ಮೀಪಯರ ಕಾಲರಾಯ ರೂಪುನು ಪಡೆಯ.
ಬಾನಗೆಲದ ಮೈಮೆ ಈಯಾಯ ಭೂಮಿದ ಮೂಲೆಡು ಯಾನಯ್ಯ. ಬಾನಗೆಲದ ಮೈಮೆ ಈಯಾಯ ಭೂಮಿದ ಮೂಲೆಡು ಯಾನಯ್ಯ. ಕುರುವೊಂಜಿ ಪಾತಿರನು ಎಂಕ್ ಕೇಪುಲದ ಪೂವ ಪೆನಿನ ತಲುಟು. ಕುರುವೊಂಜಿ ಪಾತೆರನು ಎಂಕ್ ಕೇಪುಲದ ಪೂವ ಪೆನಿನ ತಲುಟು. ಆ ಸೂರ್ಯನೇ ಕಂತುನಗ ತುಡರಲವು ಸ್ವಾಮಿ ನಂಬಿನ ಜೀವೋಲೆಗು. ದೂರದ ಗಿರಿಟುಲ್ಲೆ ಉರಿ ಕಣ್ಣದಾಯೆ ಆಯನ ವರಯೇ ಬಬ್ಬು ಸ್ವಾಮಿಯೇ.
ಊರ ಉಲ್ಲಾಯ ನಿಲತೂಯ ಕಡಲದ ಬರಿಟ ನಿಲೆಯಾಯ ಸಾರ ದೈವೊಲಿನ ಗಂಗೆ ಮೀಪಯರ ಕಾಲರಾಯ ರೂಪನು ಪಡೆಯ.
ಬಂದುಲೆ ಇನಿ ತುಳುನಾಡೊರ್ಬಡಿ ವಿಶೇಷವಾದ ಆರಾಧನೆ ದೆತ್ತೊಂದಂಚಿತ್ತಿನ ಬಬ್ಬು ಸ್ವಾಮಿ ತನ್ನ ಕಲಾಕಾರ್ನಿಕನು ಅಂಚನೆ ತೋಜಾ ಒಂದುಲ್ಲೆರು. ಮೊರಣಿ ಮೊರಣಿ ಉಡುಪಿಡು ಅಂಚಿತ್ತಿನ ಪಂಡ ಚಿಟ್ಪಾಡಿದ ಬಬ್ಬು ಸ್ವಾಮಿನ ಒಂಜಿ ಗುಂಡೋಡು ಒಂಜಿ ವಿಶೇಷವೇನ ಘಟನೆ ನಡತಂಡು. ಒರಿ ಉತ್ತರ ಕರ್ನಾಟಕದ ಒರಿ ಕಲ್ವೆ ಈ ರಾಜ್ಯಕ್ಕೂ ಬತ್ತದು, ಈ ಊರಿಗೂ ಬತ್ತದು, ಚಿಟ್ಪಾಡಿದ ಬಬ್ಬು ಸ್ವಾಮಿನ ಗುಡಿಟಿತ್ತಿನಂಚಿತ್ತಿನ ಗುಂಡೊಡಿತ್ತಿನಂಚಿತ್ತಿನ ಆ ಒಂಜಿ ಕಾಣಿಕೆದ ಡಬ್ಬೆನೆ ಲಕ್ಕಾದು ಕೊನೆಯೆ. ರಾತ್ರಿದ ಪೊರ್ತುಡು ಲಕ್ಕಾದು ಕೊಂತಿನೇನು ಪಗೆಲಾನಗ ಜನಕುಲು ತೂಯೇರು, ಅಲ್ಪದ ಭಕ್ತರ್ನಕುಲು ತೂಯೇರು, ಅಕ್ಲೇಸು ಬುಡಿಯೇರು. ದಾದವಾದ ಬೋಡು ಬಬ್ಬು ಸ್ವಾಮಿನ ಆ ಕಾಣಿಕೆದ ಡಬ್ಬಿ ಇಜ್ಜಿಂದಾಂಡ ನನ್ನ ನೆಕ್ ದಾದ ಕತೆ, ನೆಕ್ ಉತ್ತರದಾದ ಪಂಪಿನಂಚಿತ್ತಿನ ಪ್ರಶ್ನೆನು ಅಲ್ಪದೀನಂಚಿತ್ತಿನ ಪೊರ್ತುಡು ನೆಕ್ ಉತ್ತರ ತಿಕ್ಕೊಡುಂದಾಂಡ ಆ ಕಲಾಕಾರ್ನಿಕದ ಬಬ್ಬು ಸ್ವಾಮಿನೇ ಅಪ್ಪೆ ಪೆದ್ದಿನ ಮಾನಿ ಮಾನವನ ಮಿತ್ತು ಉಂಡು ಮಲ್ಪೋಡು ಪನ್ನಂಚಿತ್ತಿನ ತೀರ್ಮಾನಗು ಬರ್ಪೇರು. ಅಲ್ಪ ಬಬ್ಬು ಸ್ವಾಮಿನ ಉಂಡು ಮಲ್ಪನ ಚಿತ್ತಿನ ಪೊರ್ತುಡು ಬಬ್ಬು ಸ್ವಾಮಿ ಒಂಜಿ ನುಡಿ ಕೊರ್ಪೇರಿಗೆ. ಎಚ್ಚ ಪೊರ್ತು ಬೊರ್ಚಿ ಒಂಜಿ ದಿನ ತವಲೈ ಪಂಡ 24 ಗಂಟೆದಲೈ ಆ ಕಂಡು ದಿನ ಕಲ್ವನೆಯನ್ನು ತೋಜಾದು ಕೊರ್ಪೆ ಪನ್ನಂಚಿತ್ತಿನ ಪಾತೆರನು ಬಬ್ಬುನ ನುಡಿಯಾಣಿಗೆ ಆ ಮಾನಿನ ಮಿತ್ತು ಐದು ಬಕ್ಕ ನಡತಿನವು ಒಂಜಿ ವಿಸ್ಮಯ.
ಶಿವನ ಅಂಶೊಡೆ ಉದುತು ದಿನ ಬಬ್ಬು ಸ್ವಾಮಿನ ಸುಗಿತುನುಗ. ಶಿವನ ಅಂಶೊಡೆ ಉದುತು ದಿನ ಬಬ್ಬು ಸ್ವಾಮಿನ ಸುಗಿತುನುಗ. ಸತ್ಯದ ಸಾದಿಗು ಜೀಟಿಗೆದ ಬೊಲ್ಪುದ ಮಾಯನು ಎದುಕೊನುಗ. ಸತ್ಯದ ಸಾದಿಗು ಜೀಟಿಗೆದ ಬೊಲ್ಪುದ ಮಾಯನು ಎದುಕೊನುಗ. ವೈದ್ಯನಾಥನು ಸುಗಿತೊನುಗ.
ಬಬ್ಬು ಸ್ವಾಮಿ, ಬಬ್ಬು ಸ್ವಾಮಿ, ಬಬ್ಬು ಸ್ವಾಮಿ.
ಅಪ್ಪೆ ಮಾಲ್ದಿನ ಗರ್ಭೊಡೆ ನುಡಿತಿನ ಸತ್ಯನು ನೆನೆತೊನುಗ. ಬನ್ನರೆ ಮೋಕೆದ ಕಡಲಿಡು ನಲಿತಿನ ಬಾಲಿನ ಸುಗಿತೊನುಗ. ಜೀವರಾಶಿಗ ಜೀವದಾತೆ ಆದೆ ಮುದ್ದು ಕಂಜಿಗ ಬದುಕನು ಕೊರಿನ ಕಂಡಾಲದ ಬಾರಗನ ಲೀಲೆನು ಬಲಲೀಲೆ ಸುಗಿತೊನುಗ ಶಿವನ ಅಂಶೊಡೆ ಉದುತು ದಿನ ಬಬ್ಬು ಸ್ವಾಮಿನ ಸುಗಿತೊನುಗ ಶಿವನ ಅಂಶೊಡೆ ಉದುತು ದಿನ ಬಬ್ಬು ಸ್ವಾಮಿನ ಸುಗಿತೊನುಗ.
ವಿಸ್ಮಯದ ಕಥೆದಾದಂದ ಪಂಡ ಉಡುಪಿದ ಚಿಟ್ಪಾಡಿದ ಆ ಬಬ್ಬು ಸ್ವಾಮಿನ ಸಾನಡು ಕಂಡು ದಿನಂಚಿತಿನ ಕಾಣಿಕೆದ ಡಬ್ಬಿನ ಪತೊಂದು ನನ್ನ ಕಲ್ವೆ ತನ್ನ ಊರುಗು ಪಂಡ ಉತ್ತರ ಕರ್ನಾಟಕ ಪೋವಡು ಪನ್ಪಿನಂಚಿತ್ತಿನ ವಿಚಾರನು ದೀವೊಂದು ಉಡುಪಿದ ಬಸ್ಸು ಉಂತು ನಂಚಿತ್ತಿನ ಜಾಗ ಬಸ್ಸು ನಿಲ್ದಾಣಗು ಬತ್ತದು ಅಲ್ಪ ಬಸ್ಸುக்கு ಕಾಪುವೆಗೆ ಕಾಣದ ಪೊರ್ತು ಬಸ್ ಬರ್ಪಿನವು ಅಂಚ ಹತ್ರ ಆ ಗಡಿಗೆ ಬಹುಶಃ ನಿದ್ರೆ ಬತ್ತಿಲೆ ಕಾಂಡ ಅಮಲ್ ಏರಣ ಗೊತ್ತು ಬಸ್ ಸ್ಟ್ಯಾಂಡ್ ಅಡೇಗೆ ನೆಲಟ್ಟು ಬುರೊಂಡೆ ಜೊತೊಂಡೆ ಕಣ್ಣು ತೂಂಕರೆಂದು ಜೈದಿನಾಯೇ ಆ ಕಲುವೆ ಕಾಣೆ ಎಡುಮ ಗಂಟೆ ಅಂಡಲ ಆಯೆ ಲಕ್ಕೊಂದುಜ್ಜೆ ಆಗ ಪೋಪಿ ಕಾಲದ ನಿದ್ರೆನೇ ಬೈದನಾದಾದನ ಪನ್ನಂಚಿತಿನ ಪಾತ್ರದ ಲೆಕ್ಕನೆ ಮಾತೆರು ಬತ್ತದು ಅಲ್ಪ ಸುತ್ತ ಉಂತುಂಡಲ ಆ ನಮನೆ ಬಸ್ಸದ ಗಾಡಿದ ಬೆತೆ ಬೆತೆ ಗಾಡಿದ ಸೊರಕೊಲಿತ್ತನಂದಡಲ ಆಯಗ ಮಾತ್ರ ಎಚ್ಚರಿಕೆ ಒಂದುಜ್ಜಿ. ನೆತ್ತ ನಡುಟ್ಟು ಚಿಟ್ಪಾಡಿದ ಬಬ್ಬು ಸ್ವಾಮಿನ ಗುಂಡೋಡ ಆಯ್ನಂಚಿತ್ತನ ಈ ಕಂಡು ಕಪಟದ ವಿಚಾರ ಒರ್ಬಡಿ ಪಸೆರಂಡು ವಿಶೇಷವಾದ ಅಲ್ಪ CCTVಡ್ ಆ ಸಾನದ ಕೈತಲಿತ್ತಿನಂಚಿತ್ತಿನ ಮಾತ CCTV ತೂನಗ ಒರಿ ಕಲ್ವೆ ಬತ್ತದ ಅವನ ಕುಂತಿನ ತೋಜುಂಡು. ವಿಷಯ ಇಂಚೊಪ್ಪುನಗ ಉಡುಪಿದ ಬಸ್ ಸ್ಟ್ಯಾಂಡ್ ವರಿ ಜೈದೆ ಕಾಂಡ ಎಡಮ ಗಂಟೆ ಅಂಡಲ ಲಕ್ಕದಿಜೆ ಪನ್ನಂಚಿತನ ವಿಚಾರ ಬನ್ನಗ ಆಯನ ತೂನಗ CCTV ತೂತಿನ ಕಲ್ವನ ಮೋನೆಗ್ಲ ಇಮನ ಮೋನೆಗ್ಲ ಒಂಜೆ ಲೆಕ್ಕ ತೋಜೊಂದುಂಡಿಗೆ ಲಕ್ಕದು ಆಯನ ಲಕ್ಕಾದು ತೂನಗ ಕಲ್ವೆ ಆಯನೆ ಪನ್ನುಂಚಿತನ ವಿಚಾರಲ ತೆರೆದು ಬತ್ತರು. ಬದಲೆ ಒಂದು ಬಬ್ಬು ಸ್ವಾಮಿನ ಕಲೆಕಾರ್ನಿಕ.
ನಮ್ಮ ಬಬ್ಬುಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಾಣಿಕೆ ಡಬ್ಬಿ ಕಳವಾಗಿತ್ತು. ಆ ಕಾಣಿಕೆ ಡಬ್ಬಿಯಲ್ಲಿ ಸುಮಾರು ಮೌಲ್ಯ ಇರುವುದರಿಂದ ನಮ್ಮ ದೇವಸ್ಥಾನದಲ್ಲಿ ಮರುದಿನ ಶನಿವಾರ ದಿವಸ ಒಂದು ಭಕ್ತರ ಒಂದು ಸೇವೆ ದರ್ಶನ ನಡೆದಿತ್ತು. ಆ ದರ್ಶನ ಸಂದರ್ಭದಲ್ಲಿ ನಮ್ಮ 10 ಸದಸ್ಯರು ಹಾಗೂ ಸಮಿತಿ ಸದಸ್ಯರು ಈ ದೈವದಲ್ಲಿ ಆ ಕಳ್ಳ ಯಾರು ಎಂಬುದು ಪ್ರಶ್ನೆ ಕೇಳಿದರು. ಆ ಕಳ್ಳ ನಿಮಗೆ 24 ಗಂಟೆಯೊಳಗೆ ನಾನು ತೋರಿಸಿಕೊಡುತ್ತೇನೆ ಎಂದು ದೈವದ ಒಂಜಿ ಸತ್ಯದ ನುಡಿಯಾಗಿತ್ತು. ಅದೇ ಪ್ರಕಾರ ಆದಿತ್ಯವಾರ ಬೆಳಿಗ್ಗೆ ನಾನು udupi KSRTC bus stand ನಿಲ್ದಾಣದ ಆಟೋ ಡ್ರೈವರಲ್ಲಿ ಅಲ್ಲಿ ದುಡಿತಿದ್ದೇನೆ. ಆ 8 ಗಂಟೆ ಹೊತ್ತು ಸಮಯದಲ್ಲಿ ನಾನು ಅವ ನಿದ್ರಿಸಿದ ಸಮಯದಲ್ಲಿ ಎಲ್ಲರೂ ನಿದ್ರಿಸಿ 8 ಗಂಟೆ ನಂತರ ಎಲ್ಲರೂ ಎದ್ದು ಹೋಗಿದ್ದಾರೆ. ಅವ ಅಲ್ಲೇ ಮಲಗಿದ್ದ. ಆ ಮಲಗಿದ ಸಂದರ್ಭದಲ್ಲಿ ನಾನು ಇಲ್ಲಿ CC ಕ್ಯಾಮರಾದಲ್ಲಿ ಆ ಭಾವಚಿತ್ರ ನೋಡಿ ಆ ಭಾವಚಿತ್ರಕ್ಕೂ ಮತ್ತು ಅವನಿಗೆ ಒಂದು ಹೋಲಿಕೆ ಬಂದ ನಂತರ ನಾನು ಪೊಲೀಸ್ ಠಾಣೆಗೆ, ನಾನು ಮತ್ತು ನನ್ನ ಗೆಳೆಯ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು. ಪೊಲೀಸ್ನವರು ಬಂದ ಮೇಲೆ ಅವನು ಬರುವವರೆಗೆ ಅವನು ನಿದ್ದೆಯಲ್ಲಿ ಏಳಲಿಲ್ಲ. ಅದೇ ಥರ ಪೊಲೀಸ್ನವರು ತನಿಖೆ ಮಾಡಿ ನಮಗೆ ನಿಮ್ಮಲ್ಲಿ ದೇವಸ್ಥಾನದಲ್ಲಿ ಕಳವು ಮಾಡಿದ ವ್ಯಕ್ತಿ ಇವನೇ ಎಂಬುದು ನಮಗೆ ಅವರು ಮಾಹಿತಿ ನೀಡಿದರು. ಅದೇ ನಂತರ ಎಲ್ಲವೂ ಕಡೆಯಲ್ಲಿ ಈ ಅಲ್ಲಿ ಒಂದು ದಿಕ್ಕಲ್ಲೆಲ್ಲ ಎಲ್ಲ ಕಡೆಯಲ್ಲಿ ಕಳವು ಮಾಡಿದ್ದೇನೆ. ಆದರೂ ನಾವು ನಮ್ಮ ದೇವಸ್ಥಾನದಲ್ಲಿ ನಾವು ಕಳವು ಮಾಡಿದ್ದು ಮೊನ್ನೆ ಮೊನ್ನೆ ಮಾಡಿದ್ರಲ್ಲಿ ಅವ ಸಿಕ್ಕಿಬಿದ್ದು ಎಂದು 24 ಗಂಟೆಯೊಳಗೆ ನಮ್ಮ ದೈವದ ನುಡಿಯಾಗಿತ್ತು. 24 ಗಂಟೆಯೊಳಗೆ ಸಿಕ್ಕಿದೆ ಎಂಬುದು ನಮಗೊಂದು ಈ ಸಮಯದಲ್ಲಿ ನಾನು ದೇವಸ್ಥಾನದಲ್ಲಿ ಈ ಸಮಯದಲ್ಲಿ ಹೇಳ್ತಿದ್ದೇನೆ.
ಎಂಚ ತನ್ನ ಮಾನಿಯೆಚ್ಚೆಡು ಒಂಜಿ ದಿನತ ಉಲೈ ಪಂಡ 24 ಗಂಟೆದಲೈ ಅನ್ ಕಂಡು ದಿನ ಕಲ್ವನು ತೋಜಾದು ಕೊರ್ಪೆ ಪನ್ನಂಚಿತನ ವಾಕ್ಯನು ಇಡೀ ರಾಜ್ಯವು ಕೊರ್ತೇನ. ಅವೇ ವಾಕ್ಯ ಪೊಟ್ಟ ಒಂದಿಲಕ ಬಬ್ಬು ಸ್ವಾಮಿ 24 ಗಂಟೆ ಹತ್ತು ಅರ್ಧ ದಿನತ ಉಲೈಡೆ ಆ ಕಲ್ವನು ತೋಜಾದು ಕೊಡ್ತಿನಂಚಿತನ ವಿಶೇಷವಾದ ಘಟನೆ ಮೊರಣಿ ಮೊರಣಿ ಉಡುಪಿಡ ನಡತದೆ.
ಸಾರಸೀಮೆ ಸುಗಿತನೊಂದು ಸತ್ಯ ಸಾಲನ ಬಬ್ಬು ತುಳುವನಾಡ ಜನಕ ಕೊರುಲೆ ಪುಣ್ಯ ಪಾಲನ. ಸಾರಸೀಮೆ ಸುಗಿತನೊಂದು ಸತ್ಯ ಸಾಲನ ಬಬ್ಬು ತುಳುವನಾಡ ಜನಕ ಕೊರುಲೆ ಪುಣ್ಯ ಪಾಲನ. ಆದಿಮಾಯನ ಅಂಶರೂಪನೆ ತನ್ನಿ ಮಾನಿಗ ಬಬ್ಬು ತಗೆ ತಂಗಡಿಯಾದ ಮೆರೆಯಿನ ದೈವ ಸೂಜಿಗ. ಆದಿಮಾಯನ ಅಂಶರೂಪನೆ ತನ್ನಿ ಮಾನಿಗ ಬಬ್ಬು ತಗೆ ತಂಗಡಿಯಾದ ಮೆರೆಯಿನ ದೈವ ಸೂಜಿಗ. ಸಾರಸೀಮೆ ಸುಗಿತನೊಂದು ಸತ್ಯ ಸಾಧನ ಬಬ್ಬು ತುಳುವನಾಡ ಜನಕ ಕೊರುಲೆ ಪುಣ್ಯ ಪಾಲನ.
ನಮ್ಮ ಆಲೋಚನೆ ಮಲ್ಪುಡು ಒರಿ ಕಲ್ವೆ ಐನಾಯೆ ಕಂಡದು ಕೊನೆನ ಸೊತ್ತುನು ಏತು ಬೇಗ ಸಾಧ್ಯ ಪುಂಡ ಆತು ಬೇಗ ದೂರ ಊರುಗು ಪೋದು ಯಾನ್ ಸಾಬೀತಾಪೆ ಪಂಚಿತನ ಆಲೋಚನೆ ಉಡುಪಿ ವಾ ಕಲ್ವೆಲ ಕಾಂಡೆ ಅಂಡ್ ಹತ್ರ ಕಾಂಡೆ ಮುಟ್ಟೆ ಜೆಪ್ಪೆ ಪಂಚಿತನ ಆಲೋಚನೆ ಮಲ್ಪುಜೆ. ಈ ಕಲ್ವೆ ಜೈದೆ ಜೆತ್ತಿನ ಮಾತ್ರ ಅತ್ತು ಅವು ಹೆಚ್ಚಾದ ಕೋರಿ ನಿದ್ರೆ ಮಲ್ಪುನ ಉಂಡು ಆಂಡ ಉಂದು ಕೋರಿ ನಿದ್ರೆಲತ್ತು ಗಟ್ಟಿಡು ನಿದ್ರೆ ಬೈದನು ಒಂಜಿ ರೀತಿದ ಅಮಲು ಬೈದಿಲಕ್ಕ ಮತಿಯೇ ಕೆಟಿಲಕ್ಕ ಆಯ್ ಜೆಪ್ಪುಡುಂದಾಂಡ ಖಂಡಿತವಾದ್ಲ ಆ ಕಲ್ವನು ಬಬ್ಬು ಸ್ವಾಮಿಯೇ ಆ ನಮನೆ ಕಪಟ ಗೋಬುದು ಉಂತಾದೀನಿ ಪನ್ಪಿನಂಚಿತನ ವಿಚಾರ ಬಬ್ಬುನ ಭಕ್ತೆರಡುಂಡು.
ತುಳುನಾಡ ಮಣ್ಣ ಮೈಮೆ ಮೆನ್ಕಯ ಓ ಸ್ವಾಮಿ ಬಬ್ಬು, ಅಲ್ಲಿಯಂದಿ ನಿನ್ನ ಕಾರ್ಮಿಕ ದುನ್ನ ಭೂಮಿಡು ತೋಜಾಯ.
ತುಳುನಾಡ ಮಣ್ಣ ಮೈಮೆ ಮೆನ್ಕಯ ಓ ಸ್ವಾಮಿ ಬಬ್ಬು, ಅಳಿಯಂದಿ ನಿನ್ನ ಕಾರ್ಣಿಕದೊನ್ನ ಭೂಮಿಡ ತೋಜಾಯ. ಶಿವನಾಗ ಬೆಮ್ಮೆರೆ ಅಂಶದ ವರನೆ ಪುಣ್ಯದ ಮಣ್ಣಿಗಿನೇ ಅಪ್ಪೆ ಮಾಲಿನಗಳ್ ಬಡೋದಿತಿನ ಸತ್ಯದ ಬಾಲಿನಿ. ಶಿವನಾಗ ಬೆಮ್ಮೆರೆ ಅಂಶದ ವರನೆ ಪುಣ್ಯದ ಮಣ್ಣಿಗಿನೇ ಅಪ್ಪೆ ಮಾಲ್ದಿನಗಳ್ ಬಡೋದಿತಿನ ಸತ್ಯದ ಬಾಲಿನಿ.
ತುಳುನಾಡ ಮಣ್ಣ ಮೈಮೆ ಮೆನ್ಕಯ ಬಬ್ಬು ಬಾರಗನೇ, ಜೊತೆಯಾದ ನಿನ್ನ ಸುಗಿಪುನ ಮಾಯೆ ತನ್ನಿ ಮಾನಿಗಯೇ.
ಕುಡಂಜಿ ಆಲೋಚನೆ ಮಲ್ಪಡಾಯಿನಂಚಿತನ ವಿಚಾರ ಇನಿ ದೈವ ದೇವರನ ಕಲೆಕಾರ್ನಿಕ ನಂಬಂದಿನಂಚಿತನ ಜನಕುಲು ಪನರೆಯಾವು. ಒಂದು ಕಕ್ಕೆ ಬತ್ತದು ಕುಲ್ನಲ ಮರತ ಗೆಲ್ಲು ತುಂಡಾಪಿನಲ ಒಂಜೇ ಪೊರ್ತಾಂಡು ಕಾಕತಾಳಿಯ ಆದುಪ್ಪರೆಯಾವು ಪಂದು ಐಕೊಂಜಿ ನೆವನ ಕೊರ್ರೆಯಾವು. ಅಂಡ ನಿಜವಾದ ಬಬ್ಬು ಸ್ವಾಮಿನ ಅತ್ತಂದಂಡ ತುಳುನಾಡದ ದೈವ ದೇವರನ ಕಲೆಕಾರ್ನಿಕನು ತೆರೆಯೊಂದಿನ ಒಂಜಾತ್ ತುಳುವೆರ ಖಂಡಿತವಾದ ಒಂದೇನು ಬಬ್ಬುನನೇ ಕಲೆಕಾರ್ನಿಕ ಅಂದು ಪನ್ಪೆರು. ದಯಪಂಡ ಇಂಚಿತ್ತಿನ ಕಲೆಕಾರ್ನಿಕುಲು ಒಂದು ಮರಣಿ ಸುರುಲಾತ್ ಅತ್ತಂದಂಡ ಒಂದು ಕಡಲಾತ್ ಕಾಲ ಕಾಲುಡು ಇಂಚಿತ್ತಿನ ಒಂಜಾತ್ ವಿಚಾರಲು ಇಂಚಿತ್ತಿನ ಒಂಜಾತ್ ಘಟನೆಲು ನಡತದ್ನೇ ಉಂಡು. ಪಂಡಿ ಪಾತ್ರ ದೊಂಡೆಡ ಒಡ್ಡ ನಡಪಾದು ಕೊರತಿನ ಅವ್ವೇತೋ ಕಲೆಕಾರ್ನಿಕದ ಕತೆಕುಲು ನಮ್ಮ ತುಳುತ ದೈವಾರಾಧನೆ ನೆಡುತ್ತಿಕೊಂಡು ತುಳುತ್ತ ದೈವದ ಬಗೆಟ್ ನಮ್ಮ ಉಪ್ಪುನಂಚಿತ್ತಿನ ನಂಬಿಕೆ ಪೊಟ್ಟ ಒಂದು ಲೆಕ್ಕ ಘಾಸ್ಯ ಒಂದು ಲೆಕ್ಕ ಇನಿಕ್ಲ ದೈವಲು ತನ್ನ ಪಾತಿರು ನಡಪಾದು ಕೊರಪಿನ ನಮ್ಮ ತೂಪ. ಅಂಚಿತ್ತಿನ ಒಂಜಿ ಘಟನೆ ಮರಣಿ ಬಬ್ಬು ಸ್ವಾಮಿನ ಆ ನಡೆಟಾಂಡು ಚಿಟ್ಪಾಡಿದ ಬಬ್ಬು ಸ್ವಾಮಿನ ಗುಡಿಟಾಂಡು ಇಂಚಿತ್ತಿನ ಕಲೆಕಾರ್ನಿಕ ನನಲಾತ್ ಆವಡು ವಿಶೇಷವಾದ ದೈವಾರಾಧನದ ಬಗೆಟ್ ಕುಡಲಾತ್ ಜನಕುಲು ತೆರೆಯಲ್ಲ ಕಾಡು ದೈವಲ್ನ ಕಲೆಕಾರನಿಗೆ ಎಂಚೋಂಡು ಪಂದು ಇನಿತ್ತ ಜೋಕುಲೆಗಳ ತೆರಿಪುಲೆಕ ಆವಡು ಪಂಚಿನಂಚಿತ್ತಿನ ಪಾತ್ರದೊಟ್ಟುಗು ತುಯ್ನ ಮಾತೆರೆಗ್ಲ ಬಬ್ಬು ಸ್ವಾಮಿನ ಅನುಗ್ರಹ ತಿಕ್ಕಡು ಪನ್ಪಿನ ಪಾತ್ರದೊಟ್ಟುಗು ಸ್ವಲ್ಪ.